ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಲು ಸೆಕೆಂಡ್ ಬ್ಯಾಚಲ್ಲಿ ಮತ್ತೆ ಐದು ಆನೆಗಳು ಮೈಸೂರಿಗೆ ಆಗಮಿಸಿವೆ. ಹಾಗಾದ್ರೆ ಈ ಆನೆಗಳು ಯಾವ ಒಂದು ಕ್ಯಾಂಪಿಂದ ಬಂದಿವೆ ಮತ್ತೆ ಈ ಒಂದು ಆನೆಯ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ವೀರನ ಹೊಸಳ್ಳಿಯಲ್ಲಿ ಗಜಪಯಣ ಆರಂಭವಾಯಿತು. ಈ ಫಸ್ಟ್ ಬ್ಯಾಚಲ್ಲಿ ಒಂಬತ್ತು ಆನೆಗಳು ಭಾಗವಹಿಸಿರ್ತವೆ. ಇದರಲ್ಲಿ ಕ್ಯಾಪ್ಟನ್ Abhimanyu, ಭೀಮಾ, ಏಕಲವ್ಯ, ಕಂಜನ್, ಧನಂಜಯ, ಗೋಪಿ, ವರಲಕ್ಷ್ಮಿ ಹಾಗೆ ಲಕ್ಷ್ಮಿ ಆನೆಗಳು. ಇನ್ನು ಸೆಕೆಂಡ್ ಬ್ಯಾಚಲ್ಲಿ ಇಂದು ಸೆಪ್ಟೆಂಬರ್ ಐದನೇ ತಾರೀಕು ಐದು ಆನೆಗಳು ಮೈಸೂರಿಗೆ ಆಗಮಿಸಿವೆ. ಇದರಲ್ಲಿ ಪ್ರಶಾಂತ, ಮಹೇಂದ್ರ, ಸುಗ್ರೀವ, ಲಕ್ಷ್ಮಿ ಹಾಗೆ ಹಿರಣ್ಯ ಅಂತಕ್ಕಂಥ ಆನೆಗಳು. ಹಾಗಾದ್ರೆ ಈ ಒಂದು ಆನೆಗಳ ವಿಶೇಷತೆ ಏನು ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಇದರಲ್ಲಿ ಮೊದಲು ಮೋಸ್ಟ್ ಸೀನಿಯರ್ ಯಾರು ಅಂತಂದ್ರೆ ಪ್ರಶಾಂತ. ಸ್ನೇಹಿತರೆ, ಪ್ರಶಾಂತ ದುಬಾರೆ ಆನೆ ಶಿಬಿರದಿಂದ ಬಂದಿರತಕ್ಕಂಥವನು. ಇವನ ಎತ್ತರ ಹತ್ತಿರ ಹತ್ತಿರ ಮೂರು ಮೀಟರ್ ಇದೆ ಅಂತ ಕೆಲವೊಂದು ಮಾಹಿತಿ ಅನ್ನೋದು ಸೊ ಲಭ್ಯವಾಗಿದೆ. ಸೊ ತೂಕ ಒಂದು ನಿಯರ್ಲಿ ಒಂದು ಫೈವ್ ತೌಸಂಡ್ ಕೆ ಜಿಸ್ ಇರ್ಬೋದು. ಇದಾದ್ಮೇಲೆ ಸೆಕೆಂಡ್ ಪ್ಲೇಸಲ್ಲಿ ಇರ್ತಕ್ಕಂಥವ್ನು ಯಾರು ಅಂತಂದ್ರೆ ನಮ್ಮೆಲ್ಲರ ಪ್ರೀತಿಯ ಮಹೇಂದ್ರ. ಸ್ನೇಹಿತರೆ, ಮಹೇಂದ್ರ ಫಸ್ಟ್ ಬ್ಯಾಚಲ್ಲಿ ಬರಬೇಕಾಗಿತ್ತು. ಮೇ ಬಿ ಸಮ್ ರೀಸನ್ಸಿಂದ ಅವನು ಸೆಕೆಂಡ್ ಬ್ಯಾಚಲ್ಲಿ ಬರ್ತಾ ಇದ್ದಾನೆ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಮಹೇಂದ್ರ ಎಲ್ಲಿ, ಮಹೇಂದ್ರ ಎಲ್ಲಿ, ಮಹೇಂದ್ರ ಯಾವಾಗ ಬರ್ತಾನೆ ಅಂತಕ್ಕಂಥ ಕ್ವಶನ್ಸನ್ನು ಕೇಳ್ತಾ ಇದ್ರು. ಫೈನಲಿ ಸೊ ಮಹೇಂದ್ರ ಈಗ ಬಂದಿದ್ದಾನೆ. ಅವನು ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾನೆ. ಸ್ನೇಹಿತರೆ, ಇಲ್ಲಿ ಮಹೇಂದ್ರನನ್ನ Abhimanyu ವಿನ ಉತ್ತರಾಧಿಕಾರಿ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಇಲ್ಲಿ Abhimanyu ವಿನ ಉತ್ತರಾಧಿಕಾರಿ ಧನಂಜಯ ಆಗ್ಬೋದು ಅಥವಾ ಮಹೇಂದ್ರ ಆಗಿರ್ಬೋದು. ಹಾಗೆ ಇವನ ಸ್ಪೆಷಾಲಿಟಿ ಏನು ಅಂತಂದ್ರೆ ಶ್ರೀರಂಗಪಟ್ಟಣ ಹಾಗೆ ಗ್ರಾಮೀಣ ದಸರಾದಲ್ಲಿ ಮರದ ಅಂಬಾರಿಯನ್ನ ಹೊತ್ತು ಸಾಗುವವನೇ ಈ ಒಂದು ಮಹೇಂದ್ರ. ಸ್ನೇಹಿತರೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾನೆ, ಅಟ್ರಾಕ್ಟಿವ್ ಆಗಿದ್ದಾನೆ. ಹಾಗೆ ಅವನ ಲುಕ್ ಕದರಾಗಿದೆ ಮತ್ತೆ ಸೊ ವಾಕಿಂಗ್ ಸ್ಟೈಲ್ ತುಂಬಾ ಸ್ಟೇಬಲ್ ಆಗಿರ್ತದೆ. ಸೊ ಇದು ಮಹೇಂದ್ರನ ಬಗ್ಗೆ. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಬ್ಬ ಯಾರು ಅಂತಂದ್ರೆ ಸುಗ್ರೀವ. ಇವನ ವಯಸ್ಸು ಮೂವತ್ತೊಂಬತ್ತು ವರ್ಷ. ಇವನ ತೂಕ ಕಳೆದ ದಸರಾದಲ್ಲಿ ಐದು ಸಾವಿರದ ಮುನ್ನೂರು ಕೆ ಜಿ ಇದ್ದ. ಇವನು ಕೂಡ ಕಳೆದ ದಸರಾದಲ್ಲಿ ಭಾಗವಹಿಸಿದ್ದ, ಆದರೆ ಪೆರೇಡ್ನಲ್ಲಿ ಇವನು ಹೋಗಿರ್ಲಿಲ್ಲ. ಇವನು ದುಬಾರೆ ಆನೆ ಶಿಬಿರದಿಂದ ಬರ್ತಾ ಇದ್ದಾನೆ. ಸ್ನೇಹಿತರೆ, ಇಲ್ಲಿ ಸುಗ್ರೀವನಿಗೆ ಹೇಳ್ಬೇಕು ಅಂತಂದ್ರೆ ಅವನನ್ನು ಈಗಲೇ ಕುಮ್ಕಿ ಸ್ಪೆಷಲಿಸ್ಟ್ ಅಂತ ಕರೀತಾ ಇದ್ದಾರೆ. ಆದ್ರೂ ಕೂಡ ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ಕೆಪಾಸಿಟಿ ಅವನಿಗಿದೆ. ಸ್ನೇಹಿತರೆ, ಇಲ್ಲಿ ದಸರಾ ಆನೆ ಆಗಬೇಕು ಅಂತಂದ್ರೆ ಆನೆ ದಪ್ಪ ಮತ್ತೆ ಉದ್ದ ಇದ್ರೆ ಸಾಲದು, ಅದರ ಒಂದು ಬಿಹೇವಿಯರ್ ಅನ್ನೋದು ತುಂಬಾ ಕರೆಕ್ಟ್ ಆಗಿರ್ಬೇಕಾಗ್ತದೆ. ಸೊ ಫ್ರೆಂಡ್ಲಿ ನೇಚರ್ ಇದ್ರೆ ಮಾತ್ರ ಅಂತ ಆನೆಗಳನ್ನ ಸೊ ದಸರಾಗೆ ಸೆಲೆಕ್ಟ್ ಮಾಡ್ತಾರೆ. ಇವನ್ ಸುಗ್ರೀವ ಕೂಡ ಈ ಲಿಸ್ಟ್ ಅಲ್ಲಿ ಇದ್ದಾನೆ. ಸ್ನೇಹಿತರೆ, ಇದಾದ ನಂತರ ಮತ್ತೆರಡು ಆನೆಗಳು ಬಂದಿವೆ, ಲಕ್ಷ್ಮಿ ಮತ್ತೆ ಹಿರಣ್ಯ. ಹಿರಣ್ಯ ಸೊ ರಾಂಪುರ ಕ್ಯಾಂಪಿಂದ ಬಂದಿದ್ರೆ, ಲಕ್ಷ್ಮಿ ದೊಡ್ಡ ಅರಿವೆ ಕ್ಯಾಂಪಿಂದ ಬಂದಿದ್ದಾರೆ. ಸ್ನೇಹಿತರೆ, ಈ ಎರಡು ಆನೆಗಳಿಗೆ ದಸರಾದಲ್ಲಿ ಭಾಗವಹಿಸಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಸೊ ಇವುಗಳನ್ನ ಸ್ವಲ್ಪ ತಡವಾಗಿ ಕರ್ಕೊಂಡ್ ಬಂದಿದ್ದಾರೆ. ಸೊ ಎರಡು ಆನೆಗಳಂತಲ್ಲ, ಪ್ರಶಾಂತ ಆಗಿರ್ಬೋದು, ಸುಗ್ರೀವ ಆಗಿರ್ಬೋದು, ಮೋಸ್ಟ್ಲಿ ಮಹೇಂದ್ರ ಆಗಿರ್ಬೋದು, ಇವರು ಎಲ್ಲರಿಗೂ ಸಹ ದಸರಾದಲ್ಲಿ ಭಾಗವಹಿಸಿದ ಅನುಭವ ಅನ್ನೋದಿದೆ. ಸೊ ಇದೇ ಕಾರಣದಿಂದನೇ ಸ್ವಲ್ಪ ತಡವಾಗಿ ಕರ್ಕೊಂಡ್ಬಂದ್ರು. ಹಾಗಾದ್ರೆ ಸೊ ಈ ಒಂದು ಐದು ಆನೆಗಳ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Thank you.